ವೀಕ್ಷಕರೇ ನಮಸ್ಕಾರ. ದಕ್ಷಿಣ ಭಾರತದಲ್ಲಿ ಅತಿ ವೇಗವಾಗಿ ಬೆಳೆಯುತ್ತಿರುವ ನಗರ. ಈ ಹಿಂದೆ ಬ್ರಿಟಿಷರ ಕಾಲದಲ್ಲಿ ಈ ನಗರವನ್ನ ಪೂರ್ವದ ರೋಮ್ ಅಂತ ಕರೆಯಲಾಗ್ತಾ ಇತ್ತು. ಕರ್ನಾಟಕದ ಎರಡನೇ ಅತಿ ದೊಡ್ಡ ಮಹಾನಗರ ಪಾಲಿಕೆ ಕೂಡ ಇದಾಗಿದೆ. ರಾಜ್ಯದ ಕಡಲ ತೀರದ ಸ್ವರ್ಗ ಎಂದೇ ಖ್ಯಾತವಾಗಿರುವ ಮಂಗಳೂರು ಅನೇಕ ಹೆಸರುಗಳಿಗೆ, ಜೀವ ಸಂಕುಲಗಳಿಗೆ ಸಾಕ್ಷಿಯಾಗಿದೆ. ಈ ಮಂಗಳೂರನ್ನ ಬೆಂಗಳೂರಿನ ಸಹೋದರಿ ನಗರ ಎಂದು ಕೂಡ ಕರೆಯಲಾಗುತ್ತೆ. ಬೆಂಗಳೂರಿನಂತೆಯೇ ವ್ಯಾಪಕವಾಗಿ ಬೆಳೆದ ಮಂಗಳೂರು ರಾಜ್ಯ, ರಾಷ್ಟ್ರ, ಪ್ರಪಂಚದಲ್ಲಿಯೇ ಹೆಸರು ಮಾಡುತ್ತಿದೆ. ಎರಡು ಸಾವಿರಕ್ಕೂ ಅಧಿಕ ವರ್ಷಗಳ ಇತಿಹಾಸ ಇರುವ ಮಂಗಳೂರಿನ ಕುರಿತಾಗಿ ಒಂದಿಷ್ಟು ವಿಷಯಗಳನ್ನ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲಂದ್ರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಅನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ, ಮಂಗಳೂರು ಬಹು ಸಂಸ್ಕೃತಿಯ ಹಾಗೂ ಬಹುಭಾಷೆಯ ನಗರವಾಗಿದೆ. ಇಲ್ಲಿ ಕನ್ನಡ ಅಷ್ಟೇ ಅಲ್ಲ, ತುಳು ಭಾಷೆಯನ್ನ ಪ್ರಧಾನ ಭಾಷೆಯನ್ನಾಗಿ ಬಳಸುತ್ತಾರೆ. ಅಲ್ಲದೆ ಕೊಂಕಣಿ, ಮರಾಠಿ ಹಾಗೂ ಬ್ಯಾರಿ ಭಾಷೆ ಕೂಡ ಮಾತನಾಡುವ ಜನರಿರುವ ಪ್ರದೇಶವಾಗಿದೆ. ತುಳು ಭಾಷೆಯಲ್ಲಿ ಮಂಗಳೂರಿಗೆ ಕುಡ್ಲ ಎಂದು ಕರೆಯಲಾಗುತ್ತೆ. ಕುಡ್ಲ ಎಂದರೆ ಸಂಗಮ ಎಂದರ್ಥ. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಹರಿಯುವಂತಹ ನೇತ್ರಾವತಿ ನದಿ ಹಾಗೂ ಪಾಲ್ಗುಣಿ ನದಿಗಳು ಈ ನಗರದಲ್ಲಿ ಸಂಗಮವಾಗುವುದರಿಂದ ತುಳುವಿನಲ್ಲಿ ಈ ಪ್ರದೇಶವನ್ನ ಕುಡ್ಲ ಎಂದು ಕರೆಯಲಾಗುತ್ತೆ. ಅಲ್ಲದೆ ಕೊಂಕಣಿ ಭಾಷೆಯಲ್ಲಿ ಪ್ರವಾಸಿಗರ ಸ್ವರ್ಗ ಮಂಗಳೂರನ್ನ ಕೊಡಿಯಾಲ್ ಎಂದು ಕರೆಯಲಾಗುತ್ತೆ. ಇನ್ನು ಸ್ಥಳೀಯವಾದಂತಹ ಬ್ಯಾರಿ ಭಾಷೆಯಲ್ಲಿ ಬ್ಯಾರಿ ಸಮುದಾಯದವರು ಮಂಗಳೂರನ್ನ ಮೈಕಾಲೆ ಎಂದು ಕೂಡ ಕರೆಯುತ್ತಾರೆ. ಮೈಕಾಲೆ ಎಂದರೆ ಇದ್ದಿಲು ಎಂದರ್ಥ. ಹಿಂದಿನ ಕಾಲದಲ್ಲಿ ನೇತ್ರಾವತಿ ನದಿ ದಡದಲ್ಲಿ ಮರದಿಂದ ಇದ್ದಿಲು ತಯಾರಿಸುತ್ತಿದ್ದರು. ಆದ್ದರಿಂದ ಈ ನಗರವನ್ನ ಮೈಕಾಲೆ ಎಂದು ಕರೆಯಲಾಗುತ್ತಿತ್ತು. ಕೇರಳಿಗರು ಮಂಗಳೂರನ್ನ ಮಲಯಾಳಂನಲ್ಲಿ ಮಂಗಳಾಪುರಂ ಎಂದು ಕರೆಯುತ್ತಾರೆ. ಮಂಗಳಾದೇವಿ ಎಂಬ ದೇವತೆಯಿಂದ ಮಂಗಳೂರು ಎಂಬ ಹೆಸರು ಈ ನಗರಕ್ಕೆ ಬಂತು ಎಂದು ಹೇಳಲಾಗುತ್ತೆ. ಮಂಗಳಾದೇವಿ ಎಂಬಾಕೆ ಕ್ರಿಸ್ತಶಕ ಒಂಬತ್ತನೇ ಶತಮಾನದವಳು. ಈಕೆಯ ಮೂಲ ಹೆಸರು ಪರಿಮಳ. ಈಕೆ ಮಲಬಾರಿನ ಪ್ರಾಂತ್ಯದಿಂದ ಈಗಿನ ಮಂಗಳೂರಿನ ಬೋಳಾರ್ ಪ್ರಾಂತ್ಯಕ್ಕೆ ಬಂದು ನೆಲೆಸಿ ಮತ್ಸ್ಯೇಂದ್ರನಾಥರ ನಾಥ ಪರಂಪರೆಯ ಪ್ರಭಾವಕ್ಕೆ ಒಳಗಾದ ನಂತರ ಆಕೆಯ ಹೆಸರು ಮಂಗಳದೇವಿಯಾಯಿತೆಂದು ಹೇಳಲಾಗುತ್ತೆ. ಆಕೆಯಿಂದಾದ ಸ್ವಂತ ಸಾಮ್ರಾಜ್ಯ ಕೂಡ ಇಲ್ಲಿದ್ದು, ಆಕೆ ನಿರ್ವಹಣೆಯಿಂದ ಬಳಿಕ ಆಕೆಯನ್ನ ದೇವಿ ಎಂದು ಅಲ್ಲಿನ ಜನ ಆರಾಧಿಸಲು ಶುರು ಮಾಡ್ತಾರೆ. ಹೀಗಾಗಿ ಮಂಗಳಾದೇವಿಯನ್ನ ಆರಾಧಿಸಿಕೊಂಡು ಹೀಗೆ ಮುಂದೆ ಮಂಗಳೂರು ಆಗಿ ಪ್ರವರ್ತನೆಗೊಂಡಿತು ಎಂದು ಹಿರಿಯರು ಹೇಳುತ್ತಾರೆ ಮತ್ತು ಇತಿಹಾಸದಲ್ಲಿ ಹೇಳಲ್ಪಟ್ಟಿದೆ. ಈ ನಗರವು ಮೌರ್ಯರ ಕಾಲದ ಅಶೋಕನ ಆಳ್ವಿಕೆಯ ಪರಿಮಿತಿಗೂ ಕೂಡ ಒಳಪಟ್ಟಿತ್ತು ಎಂದು ಹೇಳಲಾಗುತ್ತೆ. ಸರಿಸುಮಾರು ಆಗಿನ ಕಾಲದಿಂದಲೇ ಮಂಗಳೂರಿನ ಕಡಲ ತೀರ ಅನೇಕ ವ್ಯಾಪಾರಗಳಿಗೆ ಪರಿಮಿತವಾಗಿದೆ. ಅದರಲ್ಲೂ ಮೀನುಗಾರಿಕೆ ರಾಜ್ಯ ರಾಷ್ಟ್ರದಲ್ಲಿಯೇ ಹೆಸರುವಾಸಿಯಾಗಿದೆ.
ಇಲ್ಲಿನ ಬಂದರುಗಳು ಅನೇಕ ಸರಕುಗಳನ್ನು ಹೊತ್ತು ದೂರದ ರೋಮ್, ಗ್ರೀಸ್ ವರೆಗೂ ಯಾಣ ಮಾಡುತ್ತವೆ. ಇದರ ಬಗ್ಗೆ ಒಂದನೇ ಶತಮಾನದಲ್ಲಿ ಟಾಲೆಮಿಯು ತನ್ನ ಬರಹದಲ್ಲಿ ವರ್ಣಿಸಿಕೊಂಡಿದ್ದಾನೆ. ಮಂಗಳೂರನ್ನ ಆಳುಪರು, ಹೊಯ್ಸಳರು, ರಾಷ್ಟ್ರಕೂಟರು, ವಿಜಯನಗರದ ಅರಸರು, ಮೈಸೂರು ಸಂಸ್ಥಾನ ಹಾಗೂ ಪೋರ್ಚುಗೀಸರು ಹೀಗೆ ಮುಂತಾದ ರಾಜಮನೆತನಗಳ ಆಳ್ವಿಕೆಗೆ ಒಳಪಟ್ಟಿದೆ. ಸಾವಿರದ ಒಂಬೈನೂರ ನಲವತ್ತ ಏಳರವರೆಗೂ ಮಂಗಳೂರು ಪೋರ್ಚುಗೀಸರ ಮುಷ್ಟಿಯೊಳಗಿತ್ತು. ಆಗ ಮದ್ರಾಸ್ ಪ್ರೆಸಿಡೆನ್ಸಿಯ ಅಡಿಯಲ್ಲಿತ್ತು. ಮಂಗಳೂರು ಎಂದಾಕ್ಷಣ ಇಲ್ಲಿನ ಮೀನೂಟ, ಕಡಲ ತೀರ ನೆನಪಾಗುತ್ತೆ. ಇದಷ್ಟೇ ಅಲ್ಲದೆ ಮಂಗಳೂರಿನ ದೈವಾರಾಧನೆ ರಾಜ್ಯದಾದ್ಯಂತ ಪ್ರಸಿದ್ಧಿಯಾಗಿದೆ. ಇಲ್ಲಿನ ಜನರು ದೈವಾರಾಧನೆಗೆ ಹೆಚ್ಚಿನ ಆದ್ಯತೆಯನ್ನ ಕೊಡ್ತಾರೆ. ಇದನ್ನ ನೀವು ಕಾಂತಾರ ಸಿನಿಮಾದ ಮೂಲಕ ಗಮನಿಸಿರಬಹುದು. ವಿಶ್ವಪ್ರಸಿದ್ಧ ಗೋಡಂಬಿಗೆ ಹೆಸರುವಾಸಿಯಾದ ನಾಡು ಕೂಡ ಇದಾಗಿದೆ. ಹಿಂದೂ ಪುರಾಣದ ಪ್ರಕಾರ ಹೇಳುವುದಾದರೆ ಈಗಿನ ಮಂಗಳೂರು ಪ್ರದೇಶವು ಪರಶುರಾಮ ಸೃಷ್ಟಿಯ ಭಾಗವಾಗಿತ್ತು. ಶ್ರೀ ಪರಶುರಾಮನು ಸಮುದ್ರದಿಂದ ಹಿಂದಕ್ಕೆ ಪಡೆದುಕೊಂಡ ಕರಾವಳಿ ಪ್ರದೇಶವೇ ಪರಶುರಾಮನ ಸೃಷ್ಟಿ. ನಂತರ ಪರಶುರಾಮ ಈ ಪ್ರದೇಶಕ್ಕೆ ಭಾನು ವಿಕ್ರಮನನ್ನ ಪಟ್ಟಕ್ಕೇರಿಸುತ್ತಾನೆ. ಸಾವಿರದ ಐನೂರ ಇಪ್ಪತ್ತರಲ್ಲಿ ಪೋರ್ಚುಗೀಸರು ಮಂಗಳೂರನ್ನ ವಿಜಯನಗರದ ಅರಸರಿಂದ ವಶಪಡಿಸಿಕೊಳ್ತಾರೆ. ಬ್ರಿಟಿಷರ ಆಧಿಪತ್ಯದ ಸಮಯದಲ್ಲಿ ಮಂಗಳೂರು ಶಾಂತಿಯ ನೆಲೆಯನ್ನ ಕಂಡಿತ್ತು. ಕ್ರಮೇಣ ಇದು ಇಂದಿಗೂ ಶಿಕ್ಷಣದಲ್ಲಿ ರಾಜ್ಯದಲ್ಲಿ ಮುಂದುವರೆದಂಥ ಮುಂಚೂಣಿಯಲ್ಲಿರುವ ನಗರ ಕೂಡ ಹೌದು. ಅಲ್ಲದೆ ಕೈಗಾರಿಕೋದ್ಯಮದಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವಂತಹ ದಕ್ಷಿಣ ಭಾರತದ ವಾಣಿಜ್ಯ ನಗರ ಕೂಡ ಇದಾಗಿದೆ. ಕರ್ನಾಟಕದಿಂದ ಏನೇ ರಫ್ತಾಗಬೇಕೆಂದರೂ ಅದು ಮಂಗಳೂರಿನಿಂದಲೇ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಆಗುತ್ತೆ. ಅದಕ್ಕಾಗಿ ಮಂಗಳೂರನ್ನ ಕರ್ನಾಟಕದ ಹೆಬ್ಬಾಗಿಲು ಎಂದು ಕೂಡ ಕರೆಯಲಾಗುತ್ತೆ. ಸಾವಿರದ ಒಂಬೈನೂರ ನಲವತ್ತ ಏಳರ ಭಾರತ ಸ್ವಾತಂತ್ರ್ಯದ ನಂತರ ಮದ್ರಾಸ್ ಪ್ರೆಸಿಡೆನ್ಸಿಯ ಭಾಗವಾಗಿದ್ದ ಮಂಗಳೂರನ್ನ ಸಾವಿರದ ಒಂಬೈನೂರ ಐವತ್ತ ಆರರಲ್ಲಿ ಮೈಸೂರು ರಾಜ್ಯದೊಳಗೆ ವಿಲೀನಗೊಳಿಸಲಾಗುತ್ತೆ. ನಂತರ ಮಂಗಳೂರು ರಾಜ್ಯದ ಪ್ರಮುಖ ಸ್ಥಾನವನ್ನ ಪಡೆಯಿತು. ಬೆಂಗಳೂರಿನಿಂದ ಸುಮಾರು ಮುನ್ನೂರ ಐವತ್ತು ಕಿಲೋಮೀಟರ್ ದೂರವಿರುವ ಮಂಗಳೂರು ಬೆಂಗಳೂರು ಬಳಿಕ ಅತಿ ದೊಡ್ಡ ಹಾಗೂ ಜನಸಂದಣಿಯನ್ನ ಹೊಂದಿರುವಂತಹ ರಾಜ್ಯದ ಎರಡನೇ ನಗರ ಕೂಡ ಇದಾಗಿದೆ. ಇಲ್ಲಿ ಯಕ್ಷಗಾನದ ಕಲೆ ಕೂಡ ತುಂಬಾನೇ ಪ್ರಸಿದ್ಧಿಯನ್ನ ಹೊಂದಿದೆ. ಮಂಗಳೂರಿನ ಆಹಾರದ ಬಗ್ಗೆ ಹೇಳುವುದಾದ್ರೆ ಅಷ್ಟು ಚಂದ ಅನಿಸುತ್ತೆ. ಯಾಕಂದ್ರೆ ಇಲ್ಲಿ ಮಂಗಳೂರು ಗೋಳಿ ಬಜೆ, ಕೋರಿ ರೊಟ್ಟಿ, ನೀರು ದೋಸೆ, ಕೋಳಿ ಸುಕ್ಕ, ಕಡಲ ಮೀನಿನ ಊಟ ಹಾಗೆ ಪತ್ರೋಡೆ ಮುಂತಾದವುಗಳು ಇಲ್ಲಿನ ದೇಸಿ ಆಹಾರ ಫುಡ್ಗಳಾಗಿವೆ. ಇಲ್ಲಿನ ಮತ್ತೊಂದು ವಿಶೇಷತೆ ಅಂದ್ರೆ ಹಿಂದೂ, ಮುಸ್ಲಿಂ, ಕ್ರೈಸ್ತ ಈ ಮೂರೂ ಧರ್ಮದ ಧಾರ್ಮಿಕ ಕೇಂದ್ರಗಳು ಕೂಡ ಮಂಗಳೂರಿನಲ್ಲಿ ಸಿಗ್ತದೆ. ಅದರಲ್ಲೂ ಕಡಲ ತೀರ ಎಂದೇ ಪ್ರಸಿದ್ಧಿಯಾಗಿರುವಂತಹ ಇಲ್ಲಿ Someshwara beach, Panambur beach, Kotekar beach, Ullal beach, Tannirbhavi ಬೀಚ್ಗಳಿಗೆ ದೇಶದ ಎಲ್ಲೆಡೆಯಿಂದ ಜನರು ಬರುತ್ತಾರೆ ಹಾಗೂ ಪ್ರಕೃತಿಯ ಸೌಂದರ್ಯವನ್ನ ಕಣ್ತುಂಬಿಸಿಕೊಳ್ಳುತ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ಇಂಥ ಸೌಂದರ್ಯ ಭರಿತ ಹಾಗೂ ವಿಭಿನ್ನ ಸಂಸ್ಕೃತಿ ಉಳ್ಳಂತಹ ಈ ನಗರಕ್ಕೆ ನೀವು ಒಮ್ಮೆ ಭೇಟಿ ಕೊಡಿ ಹಾಗೂ ಕಣ್ತುಂಬಿಸಿಕೊಳ್ಳಿ ಅಂತ ಹೇಳ್ತಾ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ.